ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಡಿಫ್ರೆಂಟ್ ಆಗಿ ಹೊಸ ರುಚಿಯಲ್ಲಿ ಈ ಚಕ್ಲಿನ ತುಂಬಾ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾನೇ ಗರಿಗರಿಯಾಗಿ ರುಚಿಯಾಗಿರುತ್ತೆ. ಒಮ್ಮೆ ಖಂಡಿತ ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ಫಸ್ಟ್ ಆಗಿ ಈ ರೀತಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ಅರ್ಧ ಕಪ್ನಷ್ಟು ಉದ್ದಿನ ಬೇಳೆನ ಹಾಕೊಂಡು ಚೆನ್ನಾಗಿ ಗರಿಗರಿಯಾಗಿ ಕಡಿಮೆ ಉರಿನಲ್ಲಿ ಮಾತ್ರ ನಾವು ಇದನ್ನ ಹುರ್ಕೊಳ್ಬೇಕಾಗತ್ತೆ. ಈ ರೀತಿ ಉದ್ದಿನ ಬೇಳೆ ಹಾಕಿ ಮಾಡೋದ್ರಿಂದ ಒಂದು ಒಳ್ಳೆ ರುಚಿಯಾಗಿ ಬರುತ್ತೆ ಚಕ್ಲಿ ಅನ್ನೋದು. ತುಂಬಾ ಕಪ್ಪಾಗೋ ತನಕ ಹುರ್ಕೊಳ್ಬಾರ್ದು. ಈ ರೀತಿ ಸ್ವಲ್ಪ ಲೈಟ್ ಆಗಿ ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಕಾಲ್ ಕಪ್ನಷ್ಟು ಕಡಲೆ ಪಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಟ್ಬಿಡಿ. ಸೊ ಈ ತಣ್ಣಗಾಗೋಷ್ಟ್ರಲ್ಲಿ ಹೀಗೆ ಮತ್ತೆ ಈ ರೀತಿ ಒಂದು ದೊಡ್ಡ ಬೌಲ್ ತಗೊಂಡದ್ರಲ್ಲಿ ಅದೇ ಕಪ್ಪಳತೆಯಲ್ಲೇನೆ ಎರಡೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಪ್ಯಾಕೆಟ್ ಅಕ್ಕಿ ಹಿಟ್ಟು ಅಥವಾ ಮನೇಲಿ ಮಾಡಿರೋ ಅಕ್ಕಿ ಹಿಟ್ಟು ಯಾವ್ದಾದ್ರು ತಗೊಳ್ಬೋದು, ಆದ್ರೆ ಸ್ಮೂತ್ ಆಗಿರೋ ತರ ನೋಡ್ಕೊಳ್ಬೇಕಾಗತ್ತೆ. ಈ ರೀತಿ ಅದೇ ಕಪ್ಪಳತೆಯಲ್ಲಿ ಎರಡೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟಿಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಬಟರ್ನ ಸೇರಿಸ್ಕೊಳ್ಳಿ. ಇದ್ರ ಬದಲಾಗಿ ನೀವು ಚೆನ್ನಾಗಿ ಕಾಯಿಸ್ಕೊಂಡ್ರು ಎಣ್ಣೆ ಆದ್ರೂ ಸೇರಿಸ್ಕೊಳ್ಬೋದು. ನಂತರ ಒಂದ್ ಟೀ ಸ್ಪೂನ್ ಆಗುವಷ್ಟು ಎಳ್ಳನ್ನ ಹಾಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಈ ಬೌಲ್ನ ಪಕ್ಕೆತ್ತಿಟ್ಕೊಳ್ಳಿ. ಇಷ್ಟರಲ್ಲಿ ನಮ್ಗೆ ಈ ಉದ್ದಿನ ಬೇಳೆ ಮತ್ತೆ ಕಡಲೆ ಪಪ್ಪು ತಣ್ಣಗಾಗಿರುತ್ತೆ. ಹೀಗೆ ಇದನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕೊಂಡು ಆದಷ್ಟು ನುಣ್ಣದಾಗಿ ನಾವ್ ಇದನ್ನ ಗ್ರೈಂಡ್ ಮಾಡಿ ತಗೊಳ್ಬೇಕು. ನೋಡ್ಬೋದು, ಈ ರೀತಿ ಪೌಡರ್ ರೀತಿ ನಾವ್ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಇದು ಕೂಡ ಎತ್ಕೊಂಡು ಜರಡಿನಲ್ಲಿ ಹಾಕಿ ಇದನ್ನ ಈ ಹಿಟ್ಟನ್ನ ಜರಡಿ ಮಾಡಿ ತಗೊಳ್ಳಿ. ಅದೇ ಅಕ್ಕಿ ಹಿಟ್ಟಿನ ಬೌಲ್ಗೆ ಹಾಕೊಳ್ಬೇಕಾಗತ್ತೆ. ಆನಂತರ ಇದೆಲ್ಲಾನು ಸಹ ಚೆನ್ನಾಗಿ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಹಾಕಿರೋ ಬಟರ್ ಅನ್ನೋದು ಎಲ್ಲಾನು ಎಲ್ಲ ಹಿಟ್ಟಿಗೆ ಚೆನ್ನಾಗಿ ಬೆರಿಬೇಕು. ಈ ತರ ಫಸ್ಟ್ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಈಗ ನಾವು ಹಾಲನ್ನ ಹಾಕೊಳ್ಬೇಕಾಗತ್ತೆ. ನಾನಿಲ್ಲಿ ತೆಂಗಿನಕಾಯಿ ಹಾಲನ್ನ ಹಾಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದ್ರೆ ನೀರಾದ್ರೂ ಹಾಕಿ ಮಿಕ್ಸ್ ಮಾಡ್ಕೊಳ್ಬಹುದು. ಈ ರೀತಿ ತೆಂಗಿನಕಾಯಿ ಹಾಲು ಸೇರಿಸಿ ನಾವು ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಚಕ್ಲಿ ಅನ್ನೋದು. ಒಂದ್ಸತಿ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಗಟ್ಟಿಯಾಗಿರೋ ತೆಂಗಿನಕಾಯಿ ಹಾಲನ್ನ ಹಾಕೊಳ್ಬೇಕಾಗತ್ತೆ. ಒಂದೂವರೆ ಬೌಲ್ ಆಗುವಷ್ಟು ಈ ತೆಂಗಿನಕಾಯಿ ಹಾಲನ್ನ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಬೇಕು ಅಂತಂದ್ರೆ ಸ್ವಲ್ಪ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ಹಾಲು ಸೇರಿಸ್ಕೊಂಡು ಮಿಕ್ಕಿದ್ದು ನೀರ್ ಸಹ ಸೇರಿಸ್ಕೊಳ್ಬಹುದು. ಸೊ ಈ ರೀತಿ ನೀ ಈ ತೆಂಗಿನಕಾಯಿ ಹಾಲನ್ನ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಿ ನಾವು ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ಈ ತರ ನೋಡಿ ಒಂದ್ ಐದಾರು ನಿಮಿಷಗಳ ಕಾಲ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಹಿಟ್ಟನ್ನ ಕಲಿಸ್ಕೊಳ್ಬೇಕು. ಈಗ ನಮ್ಗೆ ಚಕ್ಲಿ ಮಾಡ್ಕೊಳ್ಳೋದಕ್ಕೆ ಹಿಟ್ಟು ಅನ್ನೋದು ರೆಡಿಯಾಗಿದೆ. ಇದನ್ನ ನೆನೆಸೋದೇನು ಬೇಡ, ಹಾಗೆ ಡೈರೆಕ್ಟ್ ಆಗಿ ಹಿಟ್ಟು ಕಲಸಿದ ತಕ್ಷಣ ನಾವು ಚಕ್ಲಿನ ಮಾಡ್ಕೊಳ್ಬೋದು. ಚಕ್ಲಿ ಮೌಲ್ಡ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಅನಂತರ ಅದ್ರ ಒಳಗಡೆ ನಾವು ಹಿಟ್ಟನ್ನ ತುಂಬಿಸ್ಕೋಬೇಕಾಗತ್ತೆ. ಹಿಟ್ಟು ತುಂಬಿಸೋದಕ್ಕೆ ಮುಂಚೆ ಚೆನ್ನಾಗಿ ಕೈಯಲ್ಲಿ ನಾದ್ಕೊಂಡು ಅನಂತರ ನಾವು ಈ ಚಕ್ಲಿ ಮೌಲ್ಡ್ಗೆ ಹಿಟ್ಟನ್ನ ತುಂಬಿಸ್ಕೊಳ್ಬೇಕು. ಅದನ್ನ ಹಿಟ್ಟನ್ನ ಚೆನ್ನಾಗಿ ನಾದಿಲ್ಲ ಅಂದ್ರೆ ನಮ್ಗೆ ಇದು ಚಕ್ಲಿ ಮಾಡುವಾಗ ಅದನ್ನ ಕಟ್ಟಾಗ್ಬಿಡತ್ತೆ. ಸೊ ಹಾಗಾಗಿ ಹಿಟ್ಟನ್ನ ಚೆನ್ನಾಗಿ ಕೈಯಲ್ಲಿ ನಾದ್ಕೊಂಡು ಅನಂತರ ಅದ್ರ ಒಳಗಡೆ ಹಿಟ್ಟನ್ನ ತುಂಬಿಸ್ಕೊಂಡು ಈ ರೀತಿ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಚಕ್ಲಿನ ಮಾಡ್ಕೊಳ್ಬೇಕಾಗತ್ತೆ.
ಈ ತರ ಮೂರ್ ಸುತ್ತು ಅಥವಾ ಎರಡ್ ಸುತ್ತಿಗೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಚಕ್ಲಿನ ಈ ರೀತಿ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಎಡ್ಜಸ್ಟ್ನ ನೀಟಾಗಿ ಪ್ರೆಸ್ ಮಾಡ್ಕೊಂಡು ಚೆನ್ನಾಗಿ ಕಾದಿರೋ ಎಣ್ಣೆಗೆ ಬಿಡಬೇಕು. ಎಣ್ಣೆ ಕಾಯಿಸ್ಕೊಂಡಿದ ನಂತರ ಗ್ಯಾಸ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ತುಂಬಾ ಹೈಯಲ್ಲಿ ಫ್ರೈ ಮಾಡ್ಕೊಳ್ಬಾರ್ದು, ಮೆತ್ತಗೆ ಬಂದ್ಬಿಡತ್ತೆ. ಹಾಗಾಗಿ ಮೀಡಿಯಂ ಫ್ಲೇಮ್ನಲ್ಲೇನೆ ನಾವು ಚಕ್ಲಿನ ಫ್ರೈ ಮಾಡ್ಕೊಳ್ಬೇಕು. ಅದು ಕೂಡ ಈಸಿಯಾಗಿ ಮೂರು ಅಥವಾ ನಾಲ್ಕು ಚಕ್ಲಿಸ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ತರ ನಾನಿಲ್ಲಿ ಒಂದು ನಾಲ್ಕು ಚಕ್ಲಿನ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಬಬಲ್ಸ್ ಅನ್ನೋದು ಒಂದು ಅರ್ಧ ಕಡಿಮೆ ಆದ ನಂತರ ಇನ್ನೊಂದ್ ಕಡೆಗೆ ತಿರುಗಿಸ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ಗರಿ ಗರಿ ಆಗೋ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಹೈ ಫ್ಲೇಮ್ ನಲ್ಲಿ ಫ್ರೈ ಮಾಡಿಬಿಟ್ರೆ ನಮಗೆ ತುಂಬಾ ಸರಿಯಾಗಿ ಬೇಯೋದಿಲ್ಲ. ಹಾಗಾಗಿ ಮೀಡಿಯಂ ಫ್ಲೇಮ್ ನಲ್ಲಿ ಚೆನ್ನಾಗಿ ರೀತಿ ಒಂದು ಒಳ್ಳೆ ಕಲರ್ ಬಂದು ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಫ್ರೈ ಆದ್ಮೇಲೆ ಇದನ್ನ ಎತ್ಕೊಂಡ್ಬಿಡ್ಬೇಕು. ಹಾಗೆ ನಾನು ಈ ಚಕ್ಲಿಗೆ ಖಾರನ ಸೇರಿಸ್ಕೊಂಡಿಲ್ಲ. ನಿಮ್ಗೆ ಖಾರ ಖಾರವಾಗಿ ಬೇಕು ಅಂತಂದ್ರೆ ಸ್ವಲ್ಪ ಜೀರಿಗೆ ಹಾಗೇನೆ ಈ ಖಾರದ ಪುಡಿನ ಆದ್ರೂ ಸೇರಿಸ್ಕೊಳ್ಬೋದು. ಸೊ ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ನಮ್ಗೆ ಚಕ್ಲಿ ಅನ್ನೋದು ಬಂದಿದೆ ಅಂತ ಅಂದ್ಬಿಟ್ಟು. ಸೇಮ್ ಇದೇ ರೀತಿ ಎಲ್ಲಾ ಚಕ್ಲೀಸ್ನು ಸಹ ಫ್ರೈ ಮಾಡಿ ತಗೊಳ್ಳೋದಷ್ಟೇನೆ. ಒಂಚೂರು ಕೂಡ ನಮ್ಗೆ ಎಣ್ಣೆಯಲ್ಲಿ ಕಟ್ಟದ ಕಟ್ಟಾಗೋದು ಈ ತರದ್ದೇನು ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಸ್ಟೆಪ್ಸ್ ನ ಫಾಲೋ ಮಾಡಿ ನೀವು ಕೂಡ ಚಕ್ಲಿನ ಟ್ರೈ ಮಾಡಿ, ಸಖತ್ ಇಷ್ಟ ಆಗ್ಬಿಡತ್ತೆ. ಈ ಕ್ವಾಂಟಿಟಿಗೆ ನನ್ಗೆ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಚಕ್ಲಿ ಆಗುತ್ತೆ. ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಈ ಗರಿಗರಿಯಾದ ಚಕ್ಲಿ ನಿಮ್ಗೆ ಇಷ್ಟ ಆದ್ರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.